ಓ ಕೋಗಿಲೆ ಕೋಗಿಲೆ ನಾ ಹಾಡಲೆ ಹಾಡಲೆ ಹಾಡಲೆ.
ಈ ಸುಂದರವಾದ ಮನಸಿರಿಯಲ್ಲಿ ಒಂದು ಕತೆ ಬರೆಯೋಣ ಅಂತ ಬಂದ್ರೆ ಯಾಕೋ ಮನ್ಸೇ ಬತ್ತಿಲ್ಲ ಕಣ್ರಿ. ಆವತ್ತು ಬಂದು ಹುಡುಗಿ ಇಲ್ಲಿ ತೋರ್ಸಿದ್ಲು, ಅಲ್ಲಿ ಆರ್ಸಿದ್ಲು. ಆವತ್ತಿಂದ ನನ್ನ ಮನಸ್ಸು ವಿಲವಿಲ ವಿಲವಿಲ ಅಂತ ಒದ್ದಾಡ್ತಿದೆ ಕಣ್ರಿ. ಓಹೋ, ನೋಡೋಣ, ಈ ಕಡೆನೇ ಬರ್ತಾವಳೆ, ನೋಡೋಣ, ಮಾತಾಡ್ತೀನಿ.
Hello mister Pashupati.
ಏನಂದೆ?
ಪಶುಪತಿ.
ಅಯ್ಯೋ, ಏನಂದೆ?
ಅದೇ ಕೈ ಅಲ್ಲಿಟ್ಕೊ ಉಚ್ಕೋತಾ ಇದೀಯೇ.
ಏನಂದೆ?
ಪಶುಪತಿ ಅಂದೆ.
ಶೀಲಾ, ನೀನು ನೀನು
ಆ ಆ ಆ
ಹಂಗಂದ್ರೆ ನನ್ ಥರ ಆಯ್ತದೆ,
ಒಂಥರ ಆಯ್ತದ
ಒಂಥರ ಆಯ್ತು.
ಎಲ್ಲಿ?
ಅದು ಎಲ್ಲೆಲ್ಲೋ ಆಯ್ತದೆ ಹೇಳು, ಎಲ್ಲೋ ಎಲ್ಲ ಹೇಳಕ್ಕಾಯ್ತದೆ.
ಹಾಗಾದ್ರೆ ನಾನು ನಿಮ್ಮನ್ನ ಇನ್ನೇನಂತ ಕರೀಲಿ?
ನನ್ನ ಪ್ರೀತಿಯಿಂದ
ಬಾ ಬಂದ್ಬಿಡು, ಕೊಟ್ಬಿಡ್ತೀನಿ.
ಪ್ರೀತಿಯಿಂದ ಪತಿ ಅಂತ ಕರೆದ್ರೆ ಸಾಕು.
ಓ, ಅಂದ್ರೆ ನೀವು ನನ್ನ ಪತಿ.
ನಾನು ನಿನ್ನ ಪತಿ, ನೀ ಮಾಡ್ಕೊಂಡ್ರೆ.
ಏನಂದೆ?
ಅಯ್ಯೋ ಅಯ್ಯೋ, ಯಾಕೆ ಇಷ್ಟೊಂದು ಕೋಪ? ಯಾವತ್ತಿದ್ರು ಆಗದೆ ತಾನೆ, ಮುಂದಕ್ಕೆ ಮದುವೆ ಆಗಲ್ವ, ಅದಕ್ಕೆ ಕಂದೆ.
ಏನ? ನೀನು ನನ್ನ ಮದ್ವೆ ಆಗ್ತೀಯ?
ಇನ್ನೇನೋ ನಿನ್ನಲ್ದೆ ನಿಮ್ಮ ಮೌನ ಹಾಕಾಯ್ತದ, ನಿನ್ನೆ ಮದುವೆ ಆಗೋದು.
ನಾನು ಹಂಗೆ ಅನ್ಕೋತಾ ಇದ್ದೀನಿ. ನನಗಿಂತ ನಮ್ಮ ಅವ್ವನೇ ಕರೆಕ್ಟು, ನಿನಗೆ ಸೆಕೆಂಡ್ ಹ್ಯಾಂಡೇ ಸರಿ ನಿನಗೆ.
ಹೇ, ನಾ ತಮಾಷೆಗಂದೆ, ನೀನೇ ನಂಗೆ ಇಷ್ಟ ಹೇಳೋದೇನೋ.
ಅಲ್ಲ ಕಳ್ಳ, ನನಗೆ ಗೊತ್ತು ನಮ್ಮ ಅವ್ವನ ಮೇಲೆ ಕಣ್ ಜಾಸ್ತಿ ನಿನಗೆ ಅಂತ.
ಇಬ್ಬರನ್ನ ಮಡಿಕದೀನಿ ಹೇಳು, ಆಯ್ತು ಮುಂದಕ್ಕೆ.
ಈ ಬಾಡಿ ಮೇಂಟೈನ್ ಮಾಡಲ್ಲ ಬಿಡು. ಮೇಲಷ್ಟೇ ಬಿಲ್ಡಿಂಗ್ ಸ್ಟ್ರಾಂಗು, ಬೇಸ್ ಮಟ್ಟ ಭಾಳ ವೀಕ್ ಅದೇ.
ಎಲ್ಲ ಚೆನ್ನಾಗದೆ, ಎಲ್ಲ 16 mm ರಾಡ್ಗಳು ಎಲ್ಲ ಹಾಕಿರೋದು.
ನನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಹಲೋ, ನಿನ್ನ ಹತ್ರ ಏನದೆ ಅಂತ ನಿನ್ನ ಮದುವೆ ಆಗನೆ?
ಹಾ, ಏನದೆ ಏನದೆ ಅಲ್ಲ, ಏನದೆ ಅಂದ್ರೆ ಏನರ್ಥ?
ಹಾ ಹೇಳು, ಏನೈತೆ?
ಅಲ್ಲ ನಾನು ನಿನ್ ಮದುವೆ ಆಗ್ಬೇಕು, ನಾನು ಗಂಡ್ಸಲ್ವಾ?
ಯಾಕೋ ನನ್ಗೆ ಲೈಟಾಗಿ ಅದೇ ಡೌಟು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಮನ್ ಕಾಯೋಗ.
ಈಗ ನಾನ್ ಗಂಡ್ಸಲ್ವಾ ಅಂತ ಹೇಳ್ದಲ್ಲ, ನೀನ್ ಗಂಡ್ಸು ಅನ್ನೋದಕ್ಕೆ ಏನಪ್ಪ ಸಾಕ್ಷಿ?
ಅಲ್ಲ, ಮಾತೆತ್ತು ಅಂದ್ರೆ ಗಂಡ್ಸಲ್ವಾ ಗಂಡ್ಸಲ್ವಾ ಗಂಡ್ಸಲ್ವಾ? ಅಲ್ಲ, ಇರೋ ಬರೋ ನಂಟ್ರೆಲ್ಲೂ ಹಬ್ಬ ಕರೆದ್ಬಿಟ್ಟು ಇಡೀ ಊರ್ ಜನಲ್ಲೂ ಇಲ್ಲಿ ನಾಟಕ ನೋಡಕ್ ಬನ್ನಿ ಅಂತ ಕರೆದ್ಬಿಟ್ಟು ಮಾತೆತ್ತು ಅಂದ್ರೆ ಗಂಡ್ಸಲ್ಲ ಗಂಡ್ಸಲ್ಲ.
ಹೌದು ತಾನೇ? ನೀ ಗಂಡ್ಸ್
ಗಂಡ್ಸೇ.
ಹಾಗಾದ್ರೆ ಸಾಕ್ಷಿ ತೋರ್ಸು.
ಸಾಕ್ಷಿ ತೋರಿಸ್ಬೇಕು. ಸಾಕ್ಷಿ ತೋರಿಸ್ಬೇಕು, ಗಂಡಸು ಸಾಕ್ಷಿ ತೋರಿಸ್ಬೇಕಂದ್ರೆ ನೋಡ್ರಪ್ಪ, ನೀವೇ ಒಬ್ರಪ್ಪ ಇಲ್ಲಿ ಈ ರಾಮಂದ್ರ ಮುಂಭಾಗದಲ್ಲಿ ನಾನು ಬಿಚ್ಚಿ ತೋರ್ಸಕ್ಕಾಗ್ತಿ ಇವಳಿಗೆ.
ಏನ್ಲಾ ಇನ್ನು ಮೀಸನೆ ಬಂದಿಲ್ಲ ಬಡ್ಡಿ ಐದ್ನೆ. ಏ ಚಿಳ್ಳೆ ಪಿಳ್ಳೆಗಳಿಗೆಲ್ಲ ಎದುರ್ಕೊಳ್ಳಲ್ಲ, ಸಾಕ್ಷಿ ತೋರ್ಸು ಅಂದ್ರೆ ತೋರ್ಸ್ಬೇಕಷ್ಟೇ, ಇಲ್ಲ ಅಂದ್ರೆ ಗಂಡ್ಸಲ್ಲ ಅಂತ ಒಪ್ಕ.
ಈಗೇನು ಅಲ್ಲ ನಾ ಓ ಇವಳು ಮನ್ಕ ಯಾವಾಗತ್ತೆಗೆ. ಸರಿ ಆಯ್ತು ಬಿಡು, ಕ್ಲಾರಿಫಿಕೇಶನ್ ಕೊಟ್ಟೆ ಬಿಡ್ತೀನಿ ಈಗ. ನಾನು ಈಗ ಏನು ನಾನು ಗಂಡಸು ಅಂತ ನೀನು ತೋರಿಸ್ಬೇಕು, ನೀನು ನೋಡ್ಬೇಕು, ಇಷ್ಟ ತಾನೆ?
ಹಾ ಹೌದು. ಹ್ಮ್ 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 ಆ ಕಡೆ ತಿರಿಕತ್ತವನೆ ಅಂದ್ರೆ ಮೋಸ್ಟ್ಲಿ ಎಲ್ಲ ಉದುರೋಗಿರ್ಬೇಕು.
ನಿಜ ನೋಡ್ತೀಯಾ? ನೋಡ್ಲಾ? ಏ ಇಲ್ಲ ಇಲ್ಲ ಇಲ್ಲ, ಎಲ್ಲ ಇರೋ ಜಾಗದಲ್ಲಿ ಅಲ್ಲಲ್ಲೇ ಅದೇ ಇರೋ ಇಲ್ಲೇ ಇತ್ತು. ಈಗ ಆ ಸಿಕ್ತು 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 ನೋಡು.
ಇಲ್ಲ, ಏನೋ ಇದು ನಿಂದು ಇಷ್ಟೊಂದು ಸಣ್ಣಗದೆ,
ಸಣ್ಣಗಿದ್ರು ತುಂಬಾ ಸ್ಟ್ರಾಂಗ್ ಆಗಿ ಅದೇ.
ಏನಿದು?
ಮೆಣಸಿಗೆ ಗೊತ್ತಾ ನಿಮ್ಗ?
ಆ
ದಪ್ಪ ಮೆಣಸಿಗೆ ಏನು ವೇಸ್ಟು, ಚುರುಕು ಮೆಣಸಿಗೆ ಅದೇ ನೋಡಿ ಇಷ್ಟೇ ಉದ್ದ ಇರೋದು.
ಆ ಆ ಆದ್ರೂ ನಂಗೆ ದಪ್ಪ ಮೆಣಸಿಕಾಯಿ ಬಜ್ಜಿನೇ ಇಷ್ಟ.
ಅದು ನಿಮ್ ನಿಮ್ ಇಷ್ಟ, ನಾವೇನು ಮಾಡೋಕ್ಕಾಗಲ್ಲ ಅದಕ್ಕೆ.
ಇದೇನಿದು?
ಇದೇನು ಅಂತಂದ್ರೆ ನಮ್ಮವ್ವ ನಮ್ಮಪ್ಪ ನಾನು ಹುಟ್ಟಿದಾಗ ಗಂಡಸು ಅಂತ ಸಾಕ್ಷಿಗೆ ಕಟ್ಟಿರೋದು ನೋಡ್ಕೊ,
ಆ ಆ ಬೇಡ ಬಿಡು, ಅತ್ತಗೆ ಮಡಿ.
ಬೆಳ್ಳಿದೆ ಕಟ್ಟವ್ರೆ.
ಹೌದಾ?
ಆ
ಆಯ್ತು ಮಡಿಕೋ, ಅದು ಎಲ್ಲೆಲ್ಲಿಂದ ತೆಗ್ದಿದ್ಯೋ ಏನೋ.
ಎಲ್ಲೆಲ್ಲ ತಂದಿದ್ದಾನು?
ಅದ್ ಸರಿ, ಅವತ್ತು ನಾನು ಸಿಕ್ತಾಗ ಕತೆ ಕವನ ಎಲ್ಲ ಬರೀತಾ ಇದ್ದೀನಿ ಅಂತ ಹೇಳ್ದಲ್ಲ, ಯಾವ್ದು ಬರೀತಾ ಇಲ್ವಾ?
ಅಯ್ಯೋ ಶೀಲಾ ಶೀಲಾ, ನಿನ್ನು ಅವತ್ತು ನೋಡ್ದಿಂದಿಂದ ನನಗೆ ಕತೆ ಬರೆಯೋಕೆ ಪೆನ್ನು ಪುಸ್ತಕ ತೆಗೀತು ಅಂತಂದ್ರೆ ಕಣ್ಬಂದು ನೀನೇ ಬರ್ತೀಯ,
ಆ ಓನು ಬಂಗಾರ. ಆ ಆ ಹ್ಮ್ ಆ
ಯಾವಾಗಲೂ ನಿಂದೇ ಧ್ಯಾನ.
ಆ
ಈಗ ನೀನ್ ಮುಂದೆ ಬಂದಿದೆಯಲ್ವಾ, ಈಗ ಕತೆ ಕವನದ ಸಾಲುಗಳು ಅರ್ದು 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 ಬರ್ತವೆ.
ಆ ಹ್ಮ್ ಆ
ಈಗ
ಸರಿ, ಏ ನೋಡು ಮತ್ತೆ. ಸರಿ ಆಯ್ತು ಹೇಳು, ಒಂದೇ ಒಂದು ಕವನ ಹೇಳು, ಹೇಗೆ ಹೇಳ್ತೀಯ ನೋಡೋಣ.
ಹೇಳ, ನೀ ಕೆಳಗೆ ರೆಡಿ ಇದೆಯಾ?
ಆ ಆ ಖಂಡಿತ.
ಹೇಳ್ತೀನಿ ಕೇಳು,
ಆ ಹೇಳು.
ಹತ್ತಿರಕ್ಕೆ ಬಂದು ಹೇಳ್ಬೇಕು.
ಹೇಳು.
ನೀನಲ್ಲೂ ದಾಳಿಂಬೆ ಹಣ್ಣು, ನಿನ್ ಮೂಗು,
ಆ
ನಿನ್ ಮೂಗು ಆನೆ ಕೂಗು.
ಆಮೇಲೆ ಇನ್ನೊಂದು ಅದೇ ಹೇಳ,
ಹೇಳ್ಬಿಡು, ಅದೊಂದು ಬಾಕಿ ಯಾಕೆ?
ನಿನ್ ಕೆನ್ನೆ ಬತ್ತೇನೆ.
ಯಾವ ಸೀಮೆ ಕವಿನೋ ನೀನು? ಆ ಅಲ್ಲ, ನೋಡ್ದ ಹೆಂಗ್ ಹೇಳ್ದವನು. ಅಲ್ಲ, ನಿಮ್ಮಪ್ಪ ಬಹಳ ಟೈಮ್ ತಗೊಂಡು ಹುಟ್ಟಿಸೋನೆ ನಿನ್ನ, ಬೇಗ ಮುಂದುವರಿತೀಯ ನೀನು. ಅಲ್ಲ ಕಣೋ, ಆ ಸಣ್ಣ ಐದ ಹೇಳ್ತೈತೆ ಯಾವ ತರ ವರ್ಣನೆ ಮಾಡ್ಬೇಕು ಅಂತ. ಇಷ್ಟು ದೊಡ್ಡ ದೇಹ ಮಡಿಕೊಂಡಿದ್ಯಾ, ಏನೇನೋ ವರ್ಣನೆ ಮಾಡ್ತೀಯಲ್ಲ ನೀನು.
ಈಗ ಒಂದು ಕೆಲಸ ಮಾಡು, ನಾನೇ ಹೇಳಿದ ಕತೆ ಕವನ ನಿಂಗೆ ಅಡ್ಜಸ್ಟ್ ಏನಿಲ್ಲ ಅಂತಂದ್ರೆ ನೀನೇ ಒಂದು ಹೇಳು, ಇಲ್ಲ ಇಬ್ರು ಸೇರ್ಕೊಂಡು ಹೇಳ್ಬಿಡು, ಹಂಗೆ ಮಾಡಬಿಡು.
ಏನು? ಆಹಾ, ಹಾ ಹಂಗಂತೀಯಾ?
ಅದು
ಹಂಗಾದ್ರೆ ಸರಿ, ಇಬ್ರು ಸೇರ್ಕೊಂಡು ಹೇಳೋದಾದ್ರೆ ನಾನು ರೆಡಿ.
ಶುರು ಮಾಡೋಣ.
ಅದ್ ಸರಿ, ಯಾಕೆ ನಿನ್ಗೆ ಹೊಟ್ಟೆ ಮುಂದಕ್ಕೆ ಬಂದದೆ?
ಅಯ್ಯೋ ಏನು ಮಾಡೋದು, ಯೋಚನೆ ಜಾಸ್ತಿ.
ಆ?